ಇಲ್ಲ ಅಕ್ಕ, ಇದು ನನ್ನಿಂದರ ಆಗ್ತಿರುವಂಥ ಕೆಲಸ. ಬೇಕಿದ್ರೆ ನೀನ ಮಕ್ಕಳನ್ನ ಹಡೆದು ಮನೇಲಿ ಇರು, ಆದ್ರೆ ನನಗೆ ಆಗಂಗಿಲ್ಲಕ್ಕ. ನಿನಗೆ ಯಾಕೆ ಮಕ್ಕಳಾಗಂಗಿಲ್ಲ? ಯಾಕೆ ಆಗಂಗಿಲ್ಲ? ನೀನು ದವಾಖಾನೆಗೆ ತೋರಿಸು, ನಿನಗೂ ಮಕ್ಕಳಾಗೇ ಆಗ್ತಾವ. ನನ್ನಿಂದನ ಯಾಕೆ ಬೇಕು ಮಕ್ಕಳು? ಯಾಕೆ ನಿನಗೆ ಯಾಕೆ ಆಗಂಗಿಲ್ಲ? ನಿನಗೇನ್ರ ಅಂಥ ದೋಷ ಆಯ್ತಾನ? ಆ ದೋಷ ಎಷ್ಟೋ ಜನ ನಿವಾರಣೆ ಮಾಡ್ತಾರೆ, ಮಕ್ಕಳು ಆಗೇ ಆಗ್ತತಿ. ಇವಾಗ ದವಾಖಾನೆಗೆ ತೋರಿಸಿದ್ರೆ ಮಕ್ಕಳಾಗೇ ಆಗ್ತಾವ. ನೀನು ಹೋಗಿ ತೋರಿಸು, ನಾನು ನಿನ್ನ ಕರ್ಕೊಂಡೋಗಿ ತೋರಿಸ್ತಾನ. ನೀನು ಮಕ್ಕಳಾಗ್ತಾವ, ನೀನು ಹೊಟ್ಟೆಯಾಗೂ ಮಗು ಬೆಳೀತತಿ. ಅಂತಾದ್ರಾಗ ಅದನ್ನ ಬಿಟ್ಟ ನಾನು ಮಗುನ ಹೆತ್ತ ಅದನ್ನ ನೀನು ಬೆಳೆಸೋ ಅಂಥದ್ದು ಏನು ಇರ್ತತಿ? ಹಾಂ, ಇನ್ನು ನಿನ್ನ ಮಕ್ಕಳು ಆಗಂಗೇ ಇಲ್ಲ ಅಂದ್ರೆ ಡಾಕ್ಟ್ರ್ ಹೇಳಿರ ನಾನು ಹಡಿದು ಕೊಡ್ತಾನೆ, ಸರಿನಾ? ಈಗಿನ ಹಿಂಗೆ ಹೇಳಕತ್ತಲಿಕ್ಕಿ ಏನು ಮಾಡೋದೀಗ? ಹಾಂ ನೋಡು, ಆಕೆನ ದವಾಖಾನೆ ಕರ್ಕೊಂಡು ಹೋಗೋಣ, ನಾನು ಬರ್ತಾನೆ ನಿನ್ ಜೊತೆ. ಆಕೆಗೆ ಏನ್ರ ಮಕ್ಕಳು ಆಗುಲ್ಲ ಅಂತ ಹೇಳಿರು ನೀ ಮಗು ಹರಿದು ಕೊಡ್ಬೇಕು. ನೀ ಏನ್ರ ಮಗು ಅದು ಹಡಿಲಿಲ್ಲ ಅಂದ್ರೆ ನಾನು ಮಾತ್ರ ಸತ್ತು ಬಿಡ್ತಾನೆ ನೋಡು, ಉರ್ಲ್ ಹಾಕೊಂಡು ಸಾಯ್ತಾನೆ ನಾನು. ಅಯ್ಯೋ ಅತ್ತೆಮ್ಮ, ಬಿಡ್ತಾವನಿ ಅತ್ತೆಮ್ಮ, ಏನು ನೀವು ಈ ರೀತಿ ಎಲ್ಲ ಮಾತಾಡ್ತೀರಲ್ಲ? ಇಷ್ಟು ವಯಸ್ಸಾಗೈತಿ, ಈ ರೀತಿ ಮಾತಾಡೋಕೆ ಗೊತ್ತಾಗಂಗಿಲ್ಲ ನಿಮಗೆ. ಆತತ್ತೆಮ್ಮ, ಹೇಳಿದ್ನಲ್ಲ ದವಾಖಾನೆಗೆ ಹೋಗುನ್ರಿ. ಅವ್ರೇನ್ರ ಈಕಿಗೆ ಅಕ್ಕಾಗ ಮಕ್ಕಳು ಆಗಂಗಿಲ್ಲ ಅಂದ್ರೆ ನಾನು ನೀವು ಹೇಳಿದಂಗ ನಡ್ಕೋತಾನೆ, ಆ ಮಾತಿಗೆ ನಾನು ತಪ್ಪಂಗಿಲ್ಲ. ಏನಂತೀರ ರಾಜಿ ಅಕ್ಕ? ಸರಿ, ನನಗೆ ಖುಷಿ ಆಯಿತು ನಿತ್ಯ. ನೀ ಅಲ್ಲಿ ಹೋಗಿ ದವಾಖಾನೆಗೆ ಕೇಳೇನು. ಅಕಸ್ಮಾತ್ ನನ್ನ ಮಗು ಆಗಂಗಿಲ್ಲ ಅಂದ್ರೆ ನೀ ನನಗೆ ಮಗುನ ಹಡ್ದು ಕೊಡ್ತಾನೆ ಅಂತ ಕೇಸ್ ಮಾತು ಕೊಡ್ತಿ. ಅದೇ ನಂದ ಮಗು ಅಂತ ಕೇಸ ನನಗೆ ಅದನ್ನ ಒಪ್ಪಿಸ್ತಿ, ಮಾತು ಕೊಡಂಗಾದ್ರೆ. ಸರಿ ಅಕ್ಕ, ಕೊಡ್ತೀನಿ, ಮಾತು ಕೊಡ್ತೀನಿ ಅಕ್ಕ. ಆದರೆ ಒಂದು, ನಿಮಗೇನಾರ ಮಗು ಆಗ್ತದಂದ್ರೆ ನನ್ನ ಈ ವಿಷಯದಲ್ಲಿ ಮಾತ್ರ ನೀವು ನಡ ಕೈಬಾರ್ದು. ನಾನು ಸಾಯೋವರೆಗೂ ನನ್ನ ಮಾಮ ನನ್ನ ನನಗೆ ಗಂಡ. ಆದರೆ ನಾನು ಏನೆಲ್ಲ ಸಾಧಿಸ್ಬೇಕಂತ ಅನ್ಕೊಂಡನೋ ಅದನ್ನೆಲ್ಲ ಸಾಧಿಸೋವರೆಗೂ ನನಗೆ ನೀವು ಯಾರು ಡಿಸ್ಟರ್ಬ್ ಮಾಡಬಾರ್ದು. ಇದಕ್ಕೆ ನೀವು ಒಪ್ಪಿಗೆ ಅಂದ್ರೆ ನಾನು ನಿಮಗೆ ಮಾತು ಕೊಡ್ತೇನೆ. ಸರಿ ಯವ್ವ ತಾಯಿ, ಆತ. ಹಾಂ, ನೀ ಹೇಳಿದಂಗೆ ಆಗಲಿ. ಅಕಸ್ಮಾತ್ ಆಕೆಗೆ ಮಗು ಆಗೋಲ್ಲ ಅಂದ್ರೆ ನೀ ಹಡದ ಕಾಸು ಕೊಟ್ಟ ಹೊಕ್ಕಿಯಲ್ಲ, ನೀ ಎಲ್ಲ ಸಾಧನೆ ಮಾಡಿ ಬಂದ ಮೇಲೆ ಇಲ್ಲೇ ಬರ್ಬೇಕು ನೀನು. ಏನ ಎಲ್ಲೂ ಹೋಗಂಗಿಲ್ಲ, ಇದ ನಿನ್ನ ಗಂಡ ಮನೆ, ನೆನಪಿಟ್ಕೊನಿ. ಅಯ್ಯೋ ಸರಿ ಅತ್ತಮ್ಮ, ನೀವು ಇಷ್ಟು ಹೇಳಿದ್ರಲ್ಲ ಸರಿ ಆಯ್ತು ರಾಜಕ್ಕ, ಮಾತು ಕೊಡ್ತೀನಿ. ರಾಜಕ್ಕ ಮಾತು ಕೊಡ್ತಾ ಇದ್ದೇನೆ. ನಿಮಗೇನ್ರ ಮಗು ಆಗ್ತೈತಂದ್ರೆ ನಾನು ಮಗುನ ಇರಲ್ಲ. ಅಕಸ್ಮಾತ್ ನಿಮ್ಮ ಮಗು ಆಗಂಗಿಲ್ಲ ಅಂದ್ರೆ ನನ್ನ ಹೊಟ್ಟೆಲಿರೋ ಮಗುನ ನಿಮಗೆ ದಾರೆ ಎರೆದು ನಾನು ಹಡದ ಕಾಸ ನಿಮಗೆ ಕೊಟ್ಟೆ ಹೋಗ್ತೀನಿ, ಸರಿನಾ ಅಕ್ಕ? ನಾನು ಕಲಿಬೇಕು, ಸಾಧನೆ ಮಾಡ್ಬೇಕು ಅನ್ನೋದು ಜಾಸ್ತಿ ಐತಿ. ನಾನು ಡಿ ಸಿ ಆದರೂ ಆಗಬೇಕು, ಇಲ್ಲಾಂದರೆ ಎಮ್ ಬಿ ಬಿ ಎಸ್ ಆದರೂ ಮಾಡಬೇಕು ಅನ್ನೋ ಒಂದು ಗೋಲ್ ಇತ್ತು. ಡಿ ಸಿ ಆಗಬೇಕು ಅಂತ ಅನ್ಕೊನಿ, ಆದ್ರೆ ಯಾಕೋ ಅದು ನಾನು ಅರ್ಧ ಕಲಿಸೀನಿ. ಇವಾಗ ನಾನು ಎಮ್ ಬಿ ಬಿ ಎಸ್ ಮಾಡಿ ನಾನು ಜನಗಳ ಸೇವೆ ಮಾಡಬೇಕು ಅಂತ ಅಂದ್ಕೊಂಡಿನಿ. ಅದಾದರೂ ಜನಗಳ ಸೇವೆ, ಇದಾದರೂ ಜನಗಳ ಸೇವೆ, ಒಟ್ಟಿನಲ್ಲಿ ಎರಡಲ್ಲಿ ಒಂದು ಮಾಡಬೇಕು ಅಂತ ಕನಸು ಕಟ್ಕೊಂಡಿದ್ನಿ. ಹಾಗಾಗಿ ಎಕ್ಸಾಮಲ್ಲಿ ಇವಾಗ ನಾನು ಪಾಸ್ ಆಗಿದ್ದೇನೆ. ನನಗೆ ಗೌರ್ಮೆಂಟ್ ಸೀಟ್ ಸಿಕ್ಕತಿ, ಅದಕ್ಕಾಗಿ ನಾನು ಹೋಗ್ಬೇಕು. ನೋಡೋಣ ಅಕ್ಕ, ಅದು ಯಾವಾಗ ಕರೀತಾರ ಗೊತ್ತಿಲ್ಲ. ಅಷ್ಟರಲ್ಲಿ ನಿಮಗೆ ಮಗು ಹೆತ್ತು ಕೊಡೋದಾದರೆ, ಅಕಸ್ಮಾತ್ ನಿಮಗೆ ಮಗು ಆಗ್ತದಂದ್ರೆ ಇಲ್ಲ, ನಿಮ್ಮ ಮಗು ಆಗಂಗಿಲ್ಲ ಅಂದ್ರೆ ನಾನು ಹೆತ್ಕೊಟ್ಟೆ ಹೋಗ್ತೀನಿ, ಸರಿನಾ? ನಂಗೆ ತುಂಬ ಖುಷಿ ಆಗ್ತಾ ಇದೆ ನಿತ್ಯ, ನಿನ್ನಂಥ ತಂಗಿ ಸಿಗಕ್ಕೆ ನಾನು ಪುಣ್ಯ ಮಾಡ್ಯಾನ. ಸರಿ ನಿತ್ಯ, ನೀನು ಇಷ್ಟು ಮಾತು ಕೊಟ್ಟಲ್ಲ, ನನಗೆ ಸಾಕು, ಹಾಲು ಕುಡ್ದಷ್ಟು ಸಂತೋಷ ಆಯಿತು.
ನೋಡ್ವಾ ನಿತ್ಯ, ನನಗೂ ಹಾಲು ಕುಡ್ದ ಸಂತೋಷ ಆಯ್ತು ನೋಡು. ನೋಡ್ರಜಿ, ನನಗಂತೂ ಭಾಳ ಖುಷಿ ಆಗೈತಿ. ಇನ್ನು ನಾಳೆ ವರಮಹಾಲಕ್ಷ್ಮಿ ಪೂಜೆ ಐತಿ, ಎಲ್ಲ ರೆಡಿ ಮಾಡ್ಕೋಬೇಕು, ತಯಾರಿ ಮಾಡ್ಕೊಳ್ಳೋನು. ನಡೀರಿ ಬಡ ಬಡ, ನೀನು ರೆಡಿ ಆಗ್ರಿ, ಎಲ್ಲರೂ ವರಮಹಾಲಕ್ಷ್ಮಿ ಹಬ್ಬ ಮಾಡೋಣಂತ. ವರಮಹಾಲಕ್ಷ್ಮಿ ಹಬ್ಬನ ಹೆಂಗೆ ಮಾಡೋದೈತೆ ಅದನ್ನ? ನಾನು ಯಾವಾಗ ಮಾಡೇ ಇಲ್ಲ. ನೀವು ನೋಡಿದ್ರೆ ಪೂಜೆ ಏನಾಗತ್ತೀರಿ, ಹೆಂಗೆ ಮಾಡೋದಂತ ನನಗೆ ಗೊತ್ತಿಲ್ಲ. ಈಗೆಲ್ಲ ದವಾಖಾನಿಗೆಲ್ಲ ಹೋಗಿ ಬರಬೇಕು, ನೀವು ನೋಡಿದ್ರೆ ಪೂಜೆ ಅಂತ ಅನ್ನತ್ತೀರಿ. ಯಾವಾಗ ಮಾಡೋದು, ಯಾವಾಗ ಹೋಗಿ ಬರೋದು? ಅಯ್ಯೋ, ನಾನು ಹಿಂಗೆ ಹೇಳ್ಕೊಡ್ತೇನೆ ನಿತ್ಯ, ಅದೇನು ಭಾಳ ತಗಲ್ಲ, ನಾನು ಹಿಂಗೆ ಹೇಳ್ಕೊಡ್ತೇನೆ. ಅಯ್ಯೋ, ಮೊದಲು ಪೂಜೆ ಮಾಡೋಣ, ಆಮೇಲೆ ಹಾಸ್ಪಿಟ್ಲ್ಗೆ ಹೋಗಿ ಬರೋಣ, ಏನಂತಿ? ಸರಿನಾ? ಹಾಂ, ಆಕೆ ಹೇಳಿದಂಗೆ ಮಾಡ್ರಿ. ಬಡ ಬಡ ಎಲ್ಲ ಮನೆ ತೊಳ್ಕೊಂಡೆ ಎಲ್ಲ ರೆಡಿ ಮಾಡ್ಕೋರಿ. ಎಲ್ಲ ಹೋಳ್ಗೆ ಮಾಡಬೇಕು, ಆಮೇಲೆ ಕಟ್ಟಿನ ಸಾರು ಮಾಡಬೇಕು, ಬದ್ನಿಕಾಯಿ ಪಲ್ಯ ಮಾಡಬೇಕು, ಕೋಸಂಬರಿ ಮಾಡಬೇಕು, ಸ್ವಲ್ಪ ಬಜ್ಜಿ ಮಾಡಿರಿ, ಆಮೇಲೆ ಅನ್ನ ಒಂದಿಟ್ಟು ಚಪಾತಿ ಎಲ್ಲ ಮಾಡಿರಿ. ನೋಡೋಣ ಯಾವಾಗ ಮಾಡ್ತೀರಿ, ಪಟ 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 ಮಾಡ್ರಿ ನೋಡೋಣ. ಇವು ನಾಳೆ ಬೆಳಿಗ್ಗೆ ಏನು ಮಾಡೋದಂದ್ರೆ ಎಲ್ಲ ರೆಡಿ ಇರ್ಬೇಕು ನೋಡು. ಎಷ್ಟು ಹತ್ತು ಗಂಟೆಗೆಲ್ಲ ನೀವು ಪೂಜೆ ರೆಡಿ ಮಾಡಿರ್ಬೇಕು, ಅಡಿಗೆ ಗಿಡಿಗೆ ಎಲ್ಲ ಆಗಿರ್ಬೇಕು, ಇಬ್ಬರು ಸೇರಿ ಮಾಡ್ರಿ. ಸರಿ ಅತ್ತಮ್ಮ. ಸರಿ ಅತ್ತಿ. ಆದ್ರೆ ಇನ್ನೊಂದು, ಕಮಲವಕ್ಕನ ಪೂಜೆಗೆ ಮನೆಗೆ ಕರ್ಕೊಂಬರೋಣೇನ್ರಿ? ಆಕೆ ಯಾಕೋ ಹುಚ್ಚಿ ಹಂಗ ಮಾಡಾಕತ್ತಿದ್ಲು. ಮೊನ್ನೆ ನೋಡಿದ್ರ ನಿಮ್ಮ ಕೂದಲ ಜಿಗ್ಗಿಲ್ಲ ಅಂತ ನೀವು ಮನೆ ಬಿಟ್ಟ ಹೊರಗೆ ಹಾಕಿರಿ. ಈ ಪೂಜೆದಾಗ ಆಕಿ ಮನೆ ಸಸಿ ಅಲ್ಲ, ಕರ್ಕೊಂಬರೋಣ್ರಿ. ಅಯ್ಯ ನಿನ್ನ ಮೂಳ ತಂದ ಕಾಸ, ಆಕಿ ಗಂಡ ಸತ್ತಾನ, ಹಾ ಆಕೆ ಹಂಗೆ ಪೂಜೆ ಮಾಡಕ್ಕಾಕತಿ? ಬಂದ ಮುಸ್ರಿ ತಿಕ್ಕೋಬೇಕು ಅಷ್ಟೇ, ಆಕಿ ಮುಸ್ರಿ ತಿಕ್ಕಾಕಲ್ಲ ಯಾಕಾಕಿ? ನೋಡತ್ತಮ್ಮ, ಗಂಡ ಸಾಯ್ಲಿ ಬೀಡ್ಲಿ, ಹುಟ್ಟದಿಂದನ ಬಂದಿರುವಂಥ ಇದು ಅರಿಶಿನ ಕುಂಕುಮ, ಇದು ನಿನಗೂ ಗೊತ್ತಿರೋದು. ನೀನು ಇನ್ನ ಟಿಕ್ಳಿ ಹಚ್ಕೋತಿದಿ, ಹಾಂ ಮಾವ ಇಲ್ಲಂತೆ ನಿನ್ನ ಬಿಡ್ತೀಯನ? ಇಲ್ಲಲ್ಲ, ಹಚ್ಕೊಂಡೆ ಹಚ್ಕೋತಿದಿ. ಅಂತದ್ರಾಗ ಪಾಪ ಕಮಲವಕ್ಕ ಯಾಕೆ ಹಂಗಂತಿದಿ? ಆಕಿ ಏನು ತಪ್ಪು ಮಾಡ್ಯಾಳು? ಆಕೆ ಹುಟ್ಟಿದಾಗಿಂದನ ಬಂದದ ಕುಂಕುಮ ಅನ್ನೋದು. ಅದು ಹೆಣ್ಣಿಗೆ ಅಲಂಕಾರದಿಂದ ಬಂದಿರುವಂಥದ್ದು ಹುಟ್ಟಿದಾಗಿಂದ. ಗಂಡ ಸತ್ ಮೇಲೆ ಹೆಂಗೆ ಹೋಗ್ತೈತೆ ಅದು? ಅದು ಹೆಂಗೆ ಹೋಗಕ್ಕೆ ಸಾಧ್ಯ ಆಕತಿ? ಏನು ಗಂಡ ತೊಗೊಂಬಂದೈತಾನ ಅದನ್ನ ಕುಂಕುಮ? ಇಲ್ಲಲ್ಲ, ಅದು ಹುಟ್ಟಿದಾಗಿಂದ ಬಂದಿರುವಂಥ ಒಂದು ಅರಿಶಿನ ಕುಂಕುಮ ಅದು. ಮದುವೆ ಆದ್ಮೇಲೆ ಬರೋದು ತಾಳಿ ಕಾಲುಂಗ್ರ ಅಷ್ಟೆ. ಅದು ಬಿಟ್ಟರೆ ಬೇರೆ ಏನು ಇರ್ತೈತಿ? ಮುತ್ತೈದೆ ಅನ್ನೋ ಒಂದು ಇದು ಬರ್ತೈತಿ ಅಷ್ಟೆ. ಅದು ಬಿಟ್ಟರೆ ನಾವು ಮೊದಲಿಂದ ನಾವು ಬೆಳೆದು ಬಂದಿರುವಾಗೆಲ್ಲ ನಾವು ಈ ಕುಂಕುಮ ಅನ್ನೋದು ನಮ್ಮ ಮನೆ ಮೇಲೆ ಯಾವಾಗಲೂ ಇರ್ತಿತ್ತು. ಅದು ಗಂಡ ಸತ್ತಾನಂದ್ಮೇಲೆ ಯಾಕೆ ನಮ್ಮ ಜೊತೆ ಅದು ಕಿತ್ಕೊಂಡು ಹೋಗ್ತೈತಿ? ಅದು ಯಾವಾಗಲೂ ಹಂಗೆ ಆಗ್ಬಾರ್ದು. ಯಾಕಂದ್ರೆ ಹೆಣ್ಮಕ್ಳಿಗೆ ಬಂದಿರುವಂಥ ಒಂದು ಅಪರೂಪದ ಅಂದ್ರೆ ಒಂದು ಏನು ಹೇಳ್ತಾರೆ, ಅಲಂಕಾರಕ್ಕೆ ಅದು ಮುಖ್ಯವಾಗಿರುವಂಥ ಒಂದು ಬೊಟ್ಟು. ಹೌದು ಅತ್ತಿ, ನಿತ್ಯ ಹೇಳೋದು ಕರೆನ ಐತಿ. ಪಾಪ ಕಮಲವಕ್ಕನು ಕರೀನು, ಯಾಕೋ ಆಕಿಗೆ ತೆಲಿಗೆ ಪೆಟ್ಟತ್ತಿದಾಗಿಂದ ಯಾಕೋ ಒಂಥರನ ಮಾತಾಡತ. ಅತ್ತೆ ಅತ್ತಿ, ನೀವು ನೋಡಿದ್ರೇನ ಆಕಿಗೆ ಹಿಂದೆ ಯಾರೋ ಬಡ್ದಂಗಿತ್ತ? ನೀವು ಅದನ್ನ ಸರಿಯಾಗಿ ನೋಡಿದ್ರಿ? ಆಕಿಗೆ ತಲೆ ಎಲ್ಲೋ ಬಿದ್ದಂಗಿಲ್ಲ, ಆಕಿ ಆಕಿಗೆ ತಗೊಂಡ ಯಾರೋ ಹೊಡೆದಂಗೈತಿ. ಅದನ್ನ ನಾವು ಹೆಂಗಾರ ಕಂಡು ಹಿಡಿಬೇಕಲ್ಲ, ಹೆಂಗೆ ಕಂಡು ಹಿಡಿಬೇಕು ಅತ್ತಿ? ನಾವು ಕಂಡು ಹಿಡಿದ ಕಾಸ ಅವ್ರಿಗೆ ಶಿಕ್ಷೆ ಕೊಡ್ಬೇಕತ್ತಿ. ಯಾಕಂದ್ರೆ ಪಾಪ ಕಮಲವಕ್ಕ ಯಾರು ಇಲ್ಲ ಅಂತೇಳಿ ಅವರು ಮೋಸ ಮಾಡತ್ತಿದ್ದಂಗೈತಿ. ಆಕಿಗೂ ಯಾರಾದ್ರೂ ಅದಾರನೋ ಒಂದು ಭರವಸೆನ ನಾವು ಕೊಡ್ಬೇಕತ್ತಿ, ಅದಕ್ಕೆ ಹೇಳತ್ತಿರೋದು. ಬಂದ್ಬಿಟ್ಲು ಮೂಳ. ಹ್ಞೂ, ಇಂಥ ಕೆಲಸನ ಮಾಡ್ಬರೀ, ಅದು ಮಾಡೀನಿ ಇದು ಮಾಡೀನಿ, ಅದು ಸಿಕ್ನಿ ಇದು ಸಿಕ್ನಿ, ಅಲ್ಲಿ ಸಿಕ್ತ ಇಲ್ಲಿ ಸಿಕ್ತ. ಹೋಗ್ ಕೆಲಸ ಮಾಡೋ ಮೊದಲು ಹೋಗು. ನಕ್ಕೊಂತ ಮಾತಾಡಿನಿ ಅಂದ್ರೆ ಸಾಕು, ನಾವು ಇಲ್ದಲ್ಲ ಒಂದೊಂದು ಒಂದೊಂದು ಚಾಲ ಮಾಡ್ತಾ. ನಡಿ ಒಳಗೆ, ಮೊದಲು ಕೆಲಸ ಮಾಡಿ.
ಸರಿ ಅತ್ತಿ, ನಿಮ್ಮಿಷ್ಟ, ಏನಾದರೂ ಮಾಡ್ರಿ. ಯಾಕತ್ತೆಮ್ಮ ಎಲ್ಲ ಯಾವಾಗಲೂ ಬರೀ ಗುರ್ರ ಅಂತಿರ್ತಿದಿ? ಒಂಚೂರು ನಕ್ಕೊಂತ ಮಾತಾಡ್ದ ಗೊತ್ತಿಲ್ಲ ನಿನಗೆ. ಏನಾರ ಹೇಳೋರಾಗ ಸಾಕು, ಗಲ್ಲ ಉಬ್ಬಿಸ್ಕೊಂಡು ಹಿಂಗೆ ಬೈಯಕ್ಕೆ ನಿಂದಿರ್ತಿದಿ, ಬರೀ ಬೈತಿರ್ತಿದಿ. ನೀನು ನಕ್ಕೊಂತ ಇರೋದು ನಾನು ಸರಿಯಾಗಿ ನೋಡೇ ಇಲ್ಲ. ಆಗಲೇನ ನೋಡು ಒಂದಿಟ್ಟು ಹಲ್ಕಿಸ್ತಿದ್ದಂದ್ರೆ ನನಗೆ ಎಷ್ಟು ಬೇಜಾರಾಗ್ತದೆ ಗೊತ್ತೇನು? ಛೇ, ನಕ್ಕೊಂತ ಇರ್ಬೇಕಂತ ಈಗ ನಕ್ಕೊಂತ ನಾನು ಏನಾರ ನಕ್ಕೊಂತ ಇದ್ನಿ ಅಂದ್ರೆ ಆಮೇಲೆ ಗೊತ್ತಾಕತಿ. ಹ್ಞೂ, ನಾನು ಯಾಕೆ ನಗುದಿಲ್ಲ, ಯಾಕೆ ಹಿಂಗಿರ್ತಾನ ಅನ್ನೋದು, ಯಾಕೆ ಇಟ್ಟು ಸಿಟ್ ಸಿಟ್ ಮಾಡ್ತಾನ ಅನ್ನೋದು ನಿಮ್ಗೆ ಈಗ ಗೊತ್ತಾಗಂಗಿಲ್ಲ. ನಾನು ಸತ್ತ ಮೇಲೆ ಗೊತ್ತಾಕತಿ ನಿಮ್ಗೆ, ನಾ ಸತ್ತ ಮೇಲೆ. ನನಗೆ ಇಷ್ಟೆಲ್ಲ ಮಾತಾಡ್ತಾಳೆ ಈಕಿ. ಈಕಿನ ಮಾತ್ರ ನಾನು ಸುಮ್ಮನೆ ಬಿಡಬಾರ್ದು, ಒಂದು ಗತಿ ಕಾಣಿಸ್ಲೇಬೇಕು ಈಕಿಗೆ. ನಮ್ಮ ಅತ್ತೆ ಅಂತಿಕೆ ಅತ್ತಿ ಈಕಿನ ಸುಮ್ಮನೆ ಬಿಟ್ಟಂಗೆಲ್ಲ ಹೆಚ್ಚು ಮಾಡಕತ್ತಾಳ. ಈಕಿ ಆಸ್ತಿ ಈಕಿ ಗಂಡ ಮಾಡಿದ ಆಸ್ತಿ ಅಂತೇಳಿ ಎಷ್ಟು ಹೆಚ್ಕೊಳಕತ್ತಾಳ ಈಕಿ. ಈಕಿಗೆ ಸರಿಯಾಗಿ ಮಾಡ್ತಾನ. ಮಗ ಬರೋಣ ನಾಟಕ ಆಡ್ತಾಳು, ಮಗ ಆ ಕಡೆ ಇರೋಣ ಅಂದ್ರೆ ನಾಟಕ ಮಾಡ್ತಾಳು, ಎಷ್ಟು ನಾಟಕ ಮಾಡ್ತಾಳೋ ನಾಟಕಿತ್ತಿ. ಹ್ಞೂ, ಏನು ಮಾಡ್ಬೇಕಂತ ಗೊತ್ತಾಗತ್ ನೋಡಕಿ ಹೊಲ ಸನ್ನೆಗೆ. ಅಲ್ಲ, ಇಷ್ಟರ ಮಾಡ್ತಾಳ ನೋಡಕಿ. ಮಗ ಬರೋಣ ಅಂದ್ರ ನನ್ನ ಬಗ್ಗೆ ಚಲೋದು ಹೇಳ್ತಾಳ. ಹ್ಞೂ, ಚಲೋದು ಹೇಳಕ ಈಕಿಗೆ ನಾನು ಭಾಳ ಒಳ್ಳೇಕಂತ ಅನಿಸಿ ಈಕಿನ ಇಲ್ಲೇ ಇಟ್ಕೋಬೇಕಲ್ಲ, ಈ ಮನೆಗೆ ತಂದು ಕರ್ಕೊಂಬಂದು ಇಟ್ಕೋಬೇಕಲ್ಲ, ಅದಕ್ಕೆ ಹಿಂಗೆ ನಾಟಕ ಆಡತಾಳಿಕಿ. ಅತ್ತಿ ಈಕಿ ಬಗ್ಗೆ ನನಗೆ ಗೊತ್ತಿಲ್ಲ ಅನ್ಕೊಂಡಾಳಕಿ. ನಮ್ಮ ಅತ್ತಿ ಬಗ್ಗೆ ಎಲ್ಲ ಚಂದಗನ ತಿಳ್ಕೊಂಡನು. ಲಲಿತಾ ದೇವಿ, ಹ್ಞೂ ಲಲಿತಾ ದೇವಿ, ಇಲ್ಲಿ ನಾನು ಎದಕ್ಕೆ ನಿನ್ನ ಮಗನ ಲವ್ ಮಾಡಿ ಮದುವೆಯಾಗಿ ಬಂದನದು ಗೊತ್ತೈತೇನ? ನೀನು ಮಾಡಿರೋ ಪಾಪಕ್ಕೆ ಅದನ್ನ ತೀರ್ಸಾಕ್ ಬಂದನ. ನಿನ್ನಿಂದಾಗೆ ನಾನು ನಮ್ಮಣ್ಣನ ಕಳ್ಕೊಂಡೇನ. ನಮ್ಮಣ್ಣನ ನಾನು ಹೆಂಗೆ ಕಳ್ಕೊಂಡೇನಲ್ಲ ಹಂಗೆ ನೀನು ಎಲ್ಲಾರನ್ನೂ ಕಳ್ಕೊಬೇಕು. ಅದಕ್ಕಾಗಿ ನಿನಗೆ ನಿನ್ನ ಮಗನ ನಂದ ನಿನ್ನ ದೂರ ಮಾಡಾಕತ್ತಾನ. ನಮ್ಮಣ್ಣ ಸಾವಿಗೆ ಕಾರಣ ಆಗಿದ್ದೀನಿ ನೀನು. ಹ್ಞೂ, ನಮ್ಮಣ್ಣನ ಸಾಯೋ ಹಾಗೆ ಮಾಡಿದ್ ನೀನು, ನಮ್ಮಣ್ಣನ ಕೊಂದಿ ನೀನು. ನಮ್ಮಣ್ಣ ಯಾರಂತ ಕೂಡ ನಿನಗೆ ಗೊತ್ತಿಲ್ಲಲ್ಲ, ನಮ್ಮಣ್ಣ ಯಾರಂತ ಕೂಡ ನಿಂಗೆ ನೆನಪಿಲ್ಲಲ್ಲ ಲಲಿತಾದೇವಿ. ನಿನಗೆ ಗೊತ್ತ ಮಾಡಿಸ್ತೀನಿ. ಗೊತ್ತ ಮಾಡಿಸಿದ್ರ ನನ್ನ ಹೆಸರು ನಿಧಿ ನಾನಲ್ಲ. ನಿನಗೆ ಸುಮ್ ಸುಮ್ಮನೆ ಕಾಟ ಕೊಡಾಕ ನನಗೇನು ತಲೆ ಕಟ್ಟಿಲ್ಲ. ಇಲ್ಲ ಅಂದಿದ್ರೆ ನಾನು ಯಾಕೆ ಇವನ ಮದುವೆಯಾಗಿ ಇಂಥ ಹಳ್ಳಿಗೆ ಬಂದ ಇಷ್ಟೆಲ್ಲ ಕಷ್ಟ ಅನುಭವಿಸ್ತಿದ್ನಿ? ಯಾರನ್ನೂ ಅಲ್ಲಿ ಸಿಟಿಯಾನ ಮದುವೆಯಾಗಿ ಎಂಜಾಯ್ ಮಾಡ್ಕೊತ ಲೈಫಲ್ಲಿ ಸೆಟ್ಲ್ ಆಗ್ತಿದ್ನಿ. ಇವನ್ನ ಮದುವೆಯಾಗಿ ಬಂದು ಈ ಹಳ್ಳಿಲಿ ಬಿದ್ದಿರೋಕ ನಂಗೇನು ತಲೆ ಕೆಟ್ಟಿರಲಿಲ್ಲ. ನಾನು ಬಂದಿರೋದ ನಿನಗೆ ಕಷ್ಟ ಕೊಡಕಂತೇಳಿ ನಿನ್ನ ಇಲ್ಲೇ ಇಟ್ಕೊಂಡ ಕಷ್ಟ ಕೊಡ್ಬೇಕಂತ ಅನ್ಕೊಂಡಿದ್ನಿ. ಆದರೂ ನೀನು ಮಗನ ಜೊತೆ ಚೆನ್ನಾಗಿರತ್ತಿದ್ದಲ್ಲ, ಅದು ನನಗೆ ನೋಡೋಕ್ಕಾಗದ್ರೆ ನಿನ್ನ ಮನೆಯಿಂದ ಹೊರಗೆ ಹಾಕಿರೋದು. ಹಾ, ಏನು ಹೇಳತ್ತೀನಿ ನೀನು? ಸುಮ್ಮ ಬಿಡಂಗಿಲ್ಲ ಯಾರನ್ನು. ಯಾಕೆ ಸುಮ್ಮನೆ ಬಿಡಂಗಿಲ್ಲ? ಯಾರು ಏನು ಮಾಡಿರ್ ನಿನಗ? ನೀನು ಭಾಳ ಕೆಟ್ಟದಿ, ನೀನು ಒಳ್ಳೆಗೆಲ್ಲ ನೀನು. ಪಾಪ ಅವ್ರನ್ನ ಹೆಂಗ್ ತಬ್ಬಿದ್ ನೀನು? ನಿನಗ ದೇವ್ರು ಒಳ್ಳೇದ್ ಮಾಡಂಗಿಲ್ಲ, ನಿಂಗ ಒಳ್ಳೇದ್ ಮಾಡಂಗಿಲ್ಲ ದೇವ್ರು. ನೋಡು ಕುಂತ ಇರು, ನಿನಗೂ ಎಷ್ಟು ಕಷ್ಟ ಕೊಡ್ತಾನೋ ದೇವ್ರಂತೇಳಿ. ನಿನಗೆ ನಾನೆಲ್ಲ ಹೇಳೋ ಅವಶ್ಯಕತೆ ಇಲ್ಲ. ಇಲ್ಲಿದ್ದ ಹೋದ್ರ ಸರಿ, ಇಲ್ಲ ನೋಡು ತಲೆ ಕೆಟ್ರೆ ಏನಾರು ತಗೊಂಡು ಹೆಟ್ಟಿ ಬಿಡ್ತಾನೆ ತಲೆಗೆ. ಅಯ್ಯವ್ವ, ನಾನು ಏನು ಮಾಡಬೇಡ, ನಾನು ನಿಂಗೆ ಏನು ಮಾಡಂಗಿಲ್ಲ, ನಾನು ಇಲ್ಲಿಂದ ಹೋಗ್ತೀನಿ. ಆದ್ರೆ ನಾನು ಇದ ಮನ್ಯಾಗ ಇರ್ತೇನೆ, ಇಲ್ಲಿಂದ ಹೋಗ್ತೇನೆ ಅಷ್ಟೇ. ಬಿಡು ನನ್ನ. ರವಿಯಣ್ಣ, ರವಿಯಣ್ಣ ಬಾನ, ನೀನು ఏంటి ನನ್ನ ಹೊಡಿಯಾಕತ್ತಳ, ಬಾನ. ಬಾಯಿ ಮುಚ್ಚಲೇ, ಬಾಯಿ ಮುಚ್ಚು. ಎದಕ್ಕೆ ಒದ್ರಾಕತ್ತಿದಿ? ಹಾ, ನಾ ಏನ್ ಮಾಡಿ ನಿನಗ? ಬಂದು ಒಂದಿಟ್ಟು ಮುಟ್ಟಿದಕ ರವಿಯಣ್ಣ ರವಿಯಣ್ಣ ಅಂತ ಬಡ್ಕೊಳತ್ತಿದ್ಯಲ್ಲ ನೀನು. ನಿನ್ನ ಇಲ್ಲಿ ದಪ್ಪ ಸಾಯಿಸತ ನಾನು ಸಾಯಿಸಿದ್ರೆ ಹೇಳು. ನೀನು ಸಾಯಿಸುವಂಥದ್ದು ನನಗೇನು ಬಂದೇ ಇಲ್ಲ. ನೀನು ನನಗೇನು ಮಾಡೇ ಇಲ್ಲ, ನಾನು ಯಾಕೆ ನೀನು ಸಾಯಿಸ್ಲಿ? ನೀನು ಅವಾಗ ನಡಕ್ ಬಂದಿದ್ದಕ್ಕಷ್ಟೇ ನೀನು ಹೊಡೆದ್ಬಿಟ್ನಿ. ಅದ ತಪ್ಪಿಗೆ ನಾನು ಶಿಕ್ಷೆ ಅನುಭವಿಸಕತ್ತಾನ. ಯಾಕಂದ್ರೆ ಒಬ್ಬರನ್ನ ಯಾವಾಗಲೂ ನಾವು ಕಷ್ಟ ಕೊಡಬಾರ್ದಂತ ನನಗೂ ಗೊತ್ತೈತಿ. ಆದ್ರೆ ನಾನು ಯಾಕೆ ಹಿಂಗೆ ಯಾರು ಬೇರೆದವ್ರಿಗೆಲ್ಲ ಕಷ್ಟ ಕೊಡತ್ತಂತ ನಿನಗೆ ಹೇಳೋ ಅವಶ್ಯಕತೆ ನನಗಿಲ್ಲ. ನೀನು ಇಲ್ಲಿಂದ ಹೊರಟೋದ್ರೆ ಸರಿ, ಇಲ್ಲ ಅಂತಂದ್ರೆ ನೀನು ಅದ್ರ ಅವ್ರ ಜೊತೆಗೆ ನೀನು ಕಷ್ಟ ಅನುಭವಿಸ್ಬೇಕಾಗ್ತತಿ. ನಿನಗೆ ಯಾಕೆ ಬೇಕು ಇನ್ನೊಬ್ರು ಉಸಾಬರಿ? ನಿನ್ನ ಸಂಸಾರ ನಿಂದೇನಿದೆಯೋ ಅದನ್ನ ನೋಡ್ಕೊಳಕ್ ಹೋಗು. Hi hello friends, welcome to my YouTube channel. So ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅನ್ಕೊಂಡಿನಿ. ವಿಡಿಯೋಸ್ ಹೆಂಗೆ ಬರಾಕತ್ತಾವು, ನಿಮ್ಗೆ ಇಷ್ಟ ಆಗತ್ತಾವು ಅಂತ ಅನ್ಕೋತೀನಿ. ಆ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗೈತಿ. ಸ್ಟೋರಿಗಳು ಇನ್ನೂ ತುಂಬ ನಿಮ್ಗೆ ಇಷ್ಟ ಆಗುವಂಗೆ ಬರ್ತಾವು. ಪ್ಲೀಸ್ ಎಲ್ಲರೂ ಮಿಸ್ ಮಾಡ್ದೆ ನೋಡ್ರಿ. ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಪಕ್ಕದಲ್ಲೇ ಬೆಲ್ ಐಕನ್ ಇರ್ತೈತಿ, ಕ್ಲಿಕ್ ಮಾಡಿರಿ, ಆಲ್ ಅಂತ ಟೈಪ್ ಮಾಡಿರಿ. ನಾನೇನಾದ್ರು ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತೈತೆ ಅಂತ ಹೇಳ್ತಾ, ವ್ಯೂಸ್ ಇನ್ನೂ ಸ್ವಲ್ಪ ಜಾಸ್ತಿ ಬರಲಿ ಅಂತ ಕೇಳ್ಕೊತೀನಿ. ತುಂಬಾ ಕಡಿಮೆ ವ್ಯೂಸ್ ಬರ್ತಾ ಇದೆ. ಸ್ವಲ್ಪ ಇನ್ನೂ ಸ್ವಲ್ಪ ಜಾಸ್ತಿ ಆಗಲಿ, ಏನಿಲ್ಲ ಅಂದ್ರೆ ಒಂದು ಫೈವ್ ತೌಸಂಡ್ವರೆಗೂ ಬರಲಿ ಅಂತ ಅನ್ಕೋತೀನಿ. ಬಟ್ ಆಗ್ತಾ ಇಲ್ಲ. ತುಂಬ ಜನ ಕಮ್ಮಿನೇ ನೋಡ್ತಾ ಇದ್ದಾರೆ. ಪ್ಲೀಸ್ ಇನ್ನೂ ಜಾಸ್ತಿ ಜನ ನೋಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಆರ್ ಎನ್ ಕಾರ್ಟೂನ್ ರಾಯಚೂರು ಚಾನಲಲ್ಲಿ ತಾಯಿ ಇಲ್ಲದ ತವರೂರು ಸೀರಿಯಲ್ ಬರ್ತಾ ಇದೆ. ಪ್ಲೀಸ್ ಅದನ್ನು ಕೂಡ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನೋಡತ್ತಾರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ ಅವ್ರಿಗೆಲ್ಲರಿಗೂ thank you so much ಅಂತ ಹೇಳ್ತಾ, ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ ಅಂತ ಹೇಳ್ಕೊಂತ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.